ರಾಣಿ, ರಾಣಿ, ಬೇಡ ಕಣೆ. ಮಾವನ್ ಕೇಳಿದ್ರೆ ಅವ್ರು ನನ್ನೇ ಬಾಯಿಗೆ ಬಂದಂಗೆ ಬೈತಾರೆ ಅನ್ಸುತ್ತೆ. ಬೇಡ ಬಾರೆ, ಅವ್ರ ಸಹಾಯ ಕೇಳೋದು ಬೇಡ, ಏನು ಬೇಡ ಬಾ. ಅಯ್ಯೋ ಶಿಲ್ಪ, ಈಗ ಮತ್ತೆ ಎಲ್ಲಿಗೆ ಹೋಗ್ತೀಯ ನೀನು? ಹಾ, ಅವರು ನಿಮ್ಮ ಮಾವ ಊರಿಗೆ ಪಟೇಲ್ರು, ನ್ಯಾಯ ಕೊಡಿಸೇ ಕೊಡಿಸ್ತಾರೆ ಬಾ. ಹಾ, ಏನು ಆಗಲ್ಲ. ನೀನೇನೆ ತಪ್ಪಾಯ್ತು ನಮ್ಮ ಮಾವ, ನಿನ್ ಮೇಲೆ ಇಲ್ದೇ ಇರೋ ಆರೋಪ ಮಾಡಿದ್ದು ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಟ್ಟು ನನಗೆ ಸಹಾಯ ಮಾಡು ಅಂತ ನಾ ಕೇಳ್ಕ. ಏನು ಮಾಡಕ್ಕಾಗಲ್ಲ, ಕಷ್ಟ ಬಂದಾಗ ಕತ್ತೆ ಕಾಲು ಹಿಡಿಬೇಕು ಅಂತ ಹೇಳ್ತಾರಲ್ಲ ಹಂಗೆ. ಈಗ ನೀನು ನಿಮ್ಮ ಮಾವನ್ನ ಕಾಲಿಡ್ದು ಬೇಡ್ಕೊಂಡ್ರೇನೆ ಜೀವನ ಮಾಡಕ್ಕಾಗೋದು. ಇಲ್ದಿದ್ರೆ ನಿನಗೆ ಎಲ್ಲೂ ಯಾರೂನು ಜಾಗನೇ ಕೊಡಲ್ಲ. ನೀನ್ ತವ್ರ ಮನೆಗೆ ಹೋಗಕ್ಕೂ ಆಗಲ್ಲ, ಇಲ್ಲೂ ಇರಕ್ಕಾಗಲ್ಲ. ಗಂಡನ ಮನೆಗೆ ಅವಳೆ ಅವಳೆ ಬಂದು ಸೇಳಿ ಅಂಬಳು ನಿನ್ ಮನೆ ಬಿಟ್ಟು ಓಡ್ಸವಳೆ. ನಿನ್ ಗಂಡನು ಅವನು ಕುಡುಕ್ ನನ್ ಮಗ. ಹಾ, ಏನ್ ಮಾಡ್ತೀಯ ಹೇಳು, ಎಲ್ಲಿಗೆ ಹೋಗ್ತೀಯಾ? ಈಗ ನಿನ್ ಸಹಾಯಕ್ಕಿರೋದು ಅಂತಂದ್ರೆ ನಿಮ್ಮ ಮಾವ ಪಟೇಲಪ್ಪರು ಒಬ್ರೇನೆ. ಹಾ, ಸುಮ್ನೆ ಬಾ, ನಾನೆಲ್ಲ ಹೇಳ್ತೀನಿ. ರಾಧಕ್ಕನ್ಗೆ ಹೇಳಿರೆ ರಾಧಕ್ಕನೇ ಹೇಳ್ತಾರೆ. ಹಾ, ರಾಧಾನ? ಅಯ್ಯೋ, ಅವಳಿದ್ದಿದ್ದು ಬೇಡ. ಅವಳಿಗೆ ಮೊದ್ಲೇ ನನ್ ಕಂಡ್ರೆ ಆಗಲ್ಲ. ಅವಳು ನನ್ ಸಹಾಯ ಮಾಡ್ತಾಳೆ. ಕಷ್ಟದಾಗಿದ್ದೀನಿ ಅಂತಂದ್ರೆ ಹೋಗ್ ಬಿದ್ದು ಎಲ್ಲಾದ್ರೂ ಹಾಳ್ಬಾವಿಗೆ ಬಿದ್ದು ಸಾಯೋಗು ಅಂತ ಹೇಳ್ತಾಳೆ ಆ ರಾಧಾ. ಹಾ, ನೀನು ಹೋಗಿ ಹೋಗಿ ಆ ರಾಧಾ ಸಹಾಯ ಮಾಡ್ತಾಳೆ ಅಂತ ಹೇಳ್ತಾ ಇದೆಯಲ್ಲ. ಓ ಬಾಯ್ ಸುಮ್ಮನೆ. ಹಾ, ಬಾ ಹೋಗೋಣ, ಏನು ಆಗಲ್ಲ ಬಾ. ಹಾ, ಒಂದ್ಸಲ ಪ್ರಯತ್ನ ಪಡಕ್ಕೆ ನಿಂದೇನ್ ಗಂಟ್ ಕಳ್ಕೊಂತೀಯ? ಹಾ, ಪಟೇಲಪ್ಪರು ಅಂತಂದ್ರೆ ಈ ಊರಿಗೇನೆ ಗೌರವ. ಸುಮ್ಮನೆ ಬಾ. ಅದೂನು ನೀನು ಅವ್ರ ಮಾವನ ಮಗಳು, ನಿನಗ್ ಸಹಾಯ ಮಾಡ್ದಂಗಿರ್ತಾರ? ಕಷ್ಟದಾಗಿದ್ಯಾ ಅಂತಂದ್ರೆ? ಹಾ, ನಿಮ್ಮ ಅತ್ತೆ ಬೇರೆ ಇದಾರಲ್ಲ, ಅವರಾದ್ರೂ ಹೇಳ್ತಾರೆ, ಸುಮ್ಮನೆ ಇರು, ಬಾ ಹೋಗೋಣ ಒಳಕ್ಕೆ. ಮನೆ ಒಳಕ? ಬೇಡ ಬೇಡ, ಒಳಕ್ ಮಾತ್ರ ಬರಲ್ಲ. ಒಳಕ್ ಹೋಗಿ ಆಮೇಲೆ ಆ ರಾಧನ ಹತ್ರ ಕತ್ತಿ ಹಿಡ್ದು ದಬ್ಬಿಸ್ಕೊಂಡ್ರೆ ದಬ್ಬಿರಿ ಅವಳು. ಬೇಡ ಬೇಡ, ಅದಕ್ಕಿನ್ನ ಅವಮಾನ ಮತ್ತೊಂದಿಲ್ಲ. ಇಲ್ಲೇ ನಿಂತ್ಕೊಂಡು ಮಾವ ಮನೆಗಿದಾರೋ ಇಲ್ವೋ ಕರಿ ನೋಡೋಣ, ಏನಂತಾರೆ. ನನ್ನ ಕಷ್ಟಕ್ಕೆ ಅವರಾದ್ರೂ ಸಹಾಯ ಮಾಡ್ತಾರೋ ಇಲ್ವೋ ಅಂತನ ಕೇಳ್ಕಂತೀನಿ ನಾನೇ. ತಪ್ಪಾಯ್ತು ಮಾವ ಅಂತನ ಇಲ್ಲೇ ನಿಂತ್ಕೊಂಡು ಕರಿಯ ರಾಣಿ. ಹ್ಮ್, ಒಳಕ್ ಹೋಗೋದ್ ಬೇಡ. ಸರಿ ಆಯ್ತು ಬಿಡು. ಹ್ಮ್, ಕರಿತೀನಿ, ಇಲ್ಲೇ ಇರು. ಪಟೇಲಪ್ಪರೇ, ಪಟೇಲಪ್ಪರೇ, ರಾಧಕ್ಕ, ರಾಧಕ್ಕ. ರಾಣಿ, ಏನ್ ರಾಣಿ, ಯಾಕೆ ಇಲ್ಲೇ ನಿಂತ್ಕೊಂಡಿದ್ಯಾ? ಬಾ ಒಳಕ್ಕೆ. ಇವಳು ಯಾಕೆ ಬಂದವಳು ಇಲ್ಲಿಗೆ? ಹಾ, ಇವಳು ಯಾಕೆ ಕರ್ಕೊಂಬಂದೆ ಇಲ್ಲಿಗೆ? ಅಯ್ಯೋ ರಾಧಕ್ಕ, ಪಟೇಲಪ್ಪರಿದ್ರೆ ಕರಿ, ಏನೋ ಕೇಳ್ಬೇಕು. ಏನ್ ರಾಣಿ, ಏನ್ ಕೇಳ್ಬೇಕು? ಹಾ, ಇವಳು ಯಾಕೆ ಕರ್ಕೊಂಬಂದಿದ್ಯಾ ಇಲ್ಲಿ? ಹಾ, ಆಚೆ ಮಾನ ಮರ್ಯಾದೆ ಏನೂ ಇಲ್ಲ, ಮತ್ತೆ ಬಂದವಳೆ ನಮ್ಮನೆ ತಕ್ಕೆ. ಏನು ಅಂತ ಮಕ ಓದ್ಕೊಂಡ್ ಬಂದ್ಲ ಇಲ್ಲಿಗೆ? <laughs> ನೋಡ್ದೇನೆ ರಾಣಿ, ಈ ರಾಧಾ ಹೆಂಗ್ ಮಾತಾಡ್ತಾ ಇದ್ದಾಳೆ ಅಂತ ನೋಡು. ಅದಕ್ಕೆ ಮತ್ತೀಗ ನಾನು ಬರಲ್ಲ ಅಂತ ಹೇಳಿದ್ದು. ಹ್ಮ್, ಬಾ ಹೋಗೋಣ. ಓ ಶಿಲ್ಪ, ಹೋಗೋಣ ಹೋಗೋಣ ಅಂತಂದ್ರೆ ಎಲ್ಲಿಗೆ ಹೋಗ್ತೀಯಾ? ಹಾ, ಇರು, ನಿಮ್ಮ ಮಾವನ್ ಕರಿತೀನಿ, ಅವ್ರನ್ನು ಕೇಳ್ಕೊಂಡು ಹೋಗೋಣ. ರಾಧಕ್ಕ, ಸ್ವಲ್ಪ ನಿಮ್ಮ ಯಜಮಾನ್ರನ್ ಕರೀರಿ. ಈ ಶಿಲ್ಪನ ಅವಳ ಗಂಡನು ಮತ್ತೆ ಮೊದಲನೇ ಹೆಂಡತಿ ಇಬ್ರು ಸೇರ್ಕೊಂಡು ಮನೆಯಿಂದ ಹೊರಕ್ ಹಾಕವ್ರೆ. ಅದಕ್ಕೇನೆ ಅವ್ರು ಬಂದು ಹೇಳಿದ್ರೆ ಮನೆಗೆ ಸೇರ್ಸ್ಕೊಂತಾರೆ. ಇಲ್ದಿದ್ರೆ ಶಿಲ್ಪ ಎಲ್ಲಿಗೆ ಹೋಗ್ತಾಳೆ? ಬೀದಿಲೇ ಇರ್ಬೇಕಾಗುತ್ತೆ.
ಪಾಪ ಅವಳು ಬೇರೆ ಬಸ್ರಿ ಬೇರೆ. ಈಗ ನೀವು ಸಹಾಯ ಮಾಡ್ದಲೇನೆ ಇನ್ಯಾರು ಮಾಡ್ತಾರೆ ಹೇಳ್ರಿ? ಪಟೇಲಪ್ಪರು ಊರಿಗೆ ಪಟೇಲ್ರು, ಅವ್ರು ಬಂದು ಹೇಳಿದ್ರೆ ಖಂಡಿತ ಅವ್ರ ಮನೆಗೆ ಸೇರ್ಸ್ಕೊಂಡೇ ಸೇರ್ಸ್ಕೊಂತಾರೆ. ಅದೇ ಇವಳ ಗಂಡ ಇದಾನಲ್ಲ ಈರ, ಅವ್ನ ಮೊದಲನೇ ಹೆಂಡ್ತಿನೂ ಅವ್ರ ಅಣ್ಣ ಏನು ಬಂದು ಜೋರ್ ಮಾಡಿ ಮನೆಯಿಂದ ಹೊರಕ್ಕೆ ಹಾಕ್ಯವ್ರೆ. ಅದಕ್ಕೆ ಅವ್ರು ಬಂದು ಹೇಳಿದ್ರೆ ಮನೆಗೆ ಸೇರ್ಸ್ಕೊಂತಾರೆ ಅಂತಾನ. ನಾನೇ ಕರ್ಕೊಂಬಂದೆ, ಅವಳು ಹಂಗೂ ಬರಲ್ಲ, ಅವರೇ ಸಹಾಯ ಮಾಡಲ್ಲ ಅಂತ ಹೇಳಿದ್ಲು. ನಾನೆಲ್ಲ ಹೇಳ್ತೀನಿ ಬಾ ಅಂತ ನಾ ಕರ್ಕೊಂಬಂದಿದ್ದೀನಿ ರಾಧಕ್ಕ. ದಯವಿಟ್ಟು ಪಟೇಲಪ್ಪರಿದ್ರೆ ಕರೀರಿ ಹೊರಕ್ಕೆ. ಏನು, ಮೊದಲನೇ ಹೆಂಡತಿ ಬಂದೇವಳ? ಹೌದು ರಾಧಕ್ಕ, ಮೊದಲನೇ ಹೆಂಡ್ತಿನೂ ಅವ್ರ ಅಣ್ಣ ಏನು ಬಂದರೆ ಅವರಿಬ್ರು ಒಳ್ಳೆ ಕಳ್ಳರ ಥರ ಇದ್ದಾರೆ, ಒಳ್ಳೆ ರೌಡಿ ಆಡ್ದಂಗೆ ಆಡ್ತಾರೆ. ಅವರಿಬ್ರು ಬಂದು ಶಿಲ್ಪನ ಮನೆಯಿಂದ ಓಡಿಸ್ಬಿಟ್ರು. ಅದಕ್ಕೆ ನಾನೇನೆ ಪಟೇಲಪ್ಪರ್ನ ಕೇಳೋಣ ಬಾ, ಅವರೇ ಸಹಾಯ ಮಾಡ್ತಾರೆ ಅಂತನ ಕರ್ಕೊಂಬಂದೆ. ಹಾ, ಹೌದಾ, ಸರಿ ಆಯ್ತು ಇರು, ಮನೆಗೆ ಇದ್ದಾರೆ ಕರಿತೀನಿ. ರೀ ರೀ ರೀ, ಬರ್ರಿ ಇಲ್ಲಿ ಸ್ವಲ್ಪ ಹೊರಕ್ಕೆ.
ಏನ್ ರಾಧಾ, ಯಾಕೆ ಯಾಕೆ ಇಲ್ಲಿ ನಿಂತ್ಕೊಂಡು ಕೂಗ್ತಾ ಇದ್ಯಾ? ರಾಣಿ ಬೇರೆ ಬಂದಿದ್ದಾಳೆ. ಇವಳು ಯಾಕೆ ಬಂದವಳೆ ಈ ಶಿಲ್ಪ? ಹಾ, ಬರ್ಬೇಡ ಅಂತ ಹೇಳ್ದಂಗೆಲ್ಲ ಬಂದಿದ್ದಾಳಲ್ಲ, ಉಗ್ದು ಓಡ್ಸೋದ್ ಬಿಟ್ಟು ಇನ್ನ ನನ್ನ ಯಾಕೆ ಕರ್ದೆ ರಾಧಾ?
ಶಿಲ್ಪಮ್ಮ, ಶಿಲ್ಪಮ್ಮ, ಏನಾಯ್ತಮ್ಮ, ಯಾಕೆ ಹಿಂಗ್ ಬಂದಿದೀಯಾ? ಯೋರಿ, ಶಿಲ್ಪ ಮದ್ವೆ ಆಗಿದ್ದಾಳಲ್ಲ ಅವನು ಈರಣ್ಣ ಅಂತ ಹೇಳಿ, ಅವನೇನೋ ಮೊದಲನೇ ಹೆಂಡತಿ ಬಿಟ್ಟೋಗಿದ್ಲಲ್ಲ ಜಗಳ ಮಾಡಿ, ಈಗ ಅವಳು ಬಂದಿದ್ದಾಳಂತೆ. ಅವಳು ಬಂದು ಇವಳನ್ನ ಮನೆಯಿಂದ ಓಡಿಸಿದಾಳಂತೆ. ಅದಕ್ಕೆ ಈಗ ನಿಮ್ಮನ್ನ ಸಹಾಯ ಮಾಡಿ ಅಂತ ಹೇಳಿ ಕೇಳಕ್ ಬಂದೇವ್ರೆ. ರಾಣಿನೇ ಕರ್ಕೊಂಬಂದ್ಲಂತೆ. ಅವಳ ಹಂಗು ಶಿಲ್ಪ ಬರಲ್ಲ ಅಂತ ಅಂದ್ಲಂತೆ, ರಾಣಿನೇ ಬಲವಂತ ಮಾಡಿ ಕರ್ಕೊಂಬಂದಿದ್ದಾಳಂತೆ. ಏನ್ ಮಾಡೋದ್ರಿ ಇವಾಗ? ಅಯ್ಯೋ ಶಿಲ್ಪಮ್ಮ, ಏನು, ಮೊದಲನೇ ಹೆಂಡತಿ ಬಂದ್ಲಾ? ಹ್ಞೂ ಅತ್ತೆ, ಮೊದಲನೇ ಹೆಂಡತಿ, ಅವಳ ಹೆಸರು ಸೇಳಿ ಅಂತೆ. ಸೇಳಿನೂ ಅವ್ರ ಅಣ್ಣಯ್ಯ ಇಬ್ರು ಬಂದೇವ್ರೆ. ಯಪ್ಪ, ಅವ್ರನ್ನ ನೋಡಿದ್ರೆ ಭಯವಾಗುತ್ತೆ, ಹಂಗ ಇದ್ದಾರೆ. ಅವರಿಬ್ರು ಸೇರ್ಕೊಂಡು ನನ್ನ ಮನೆ ಬಿಟ್ಟು ಓಡಿಸ್ಬಿಟ್ರು. ನನ್ನ ಗಂಡನು ನನಗೇನು ಸಹಾಯ ಮಾಡ್ಲಿಲ್ಲ, ಮನೆಗಿರು ಅಂತಾನು ಹೇಳಿಲ್ಲ, ಅವನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ಬಿಟ್ಟ. ಅವರುನು ಅವರಿಬ್ರು ಅವ್ರ ಅಣ್ಣ ಇದಾನಲ್ಲ, ಅವ್ರ ಅಣ್ಣಯ್ಯ ಆ ಈರನ್ನ ಹಿಡ್ಕೊಂಡು ಒದ್ಬಿಟ್ಟ, ಮೊದ್ಲು ಮನೆಯಿಂದ ಆಚೆ ಕಳ್ಸು ಅವಳ ಅಂತಾನ. ಅದಕ್ಕೆ ನನ್ನ ಗಂಡ ವಿಧಿ ಇಲ್ದೆ ನನ್ನ ಮನೆ ಬಿಟ್ಟು ಹೋಗು ಅಂತ ಹೇಳ್ದ. ಇನ್ನೇನ್ ಮಾಡೋದು ಅಂತ ಹೇಳಿ ನಾನು ಮನೆ ಬಿಟ್ಟು ಬಂದೆ. ಏನ್ ಮಾಡೋದು ಅಂತ ಗೊತ್ತಿಲ್ಲದೆ ಸುಮ್ಮನೆ ನಿಂತಿದ್ದೆ. ರಾಣಿನೇ ಇಲ್ಲಿ ಕರ್ಕೊಂಬಂದ್ಲು, ಬಾ ನಿಮ್ಮ ಮಾವ ಏನಾದ್ರೂ ಸಹಾಯ ಮಾಡ್ತಾರೆ ಅಂತಾನ. ಈಗ ಏನ್ ಮಾಡೋದತ್ತೆ? ಅತ್ತೆ, ನನ್ನ ನೀನೇ ಕಾಪಾಡಬೇಕು. ಮಾವನಿಗೆ ಹೇಳಿ ಹೆಂಗಾದ್ರೂ ಮಾಡಿ ನನ್ನ ಗಂಡನ ಮನೆಗೆ ಸೇರ್ಸಂಗ್ ಮಾಡತ್ತೆ. ಹಾ, ಹೌದಾ? ಅಯ್ಯೋ ದೇವ್ರಿ, ಇದೇನೇ ಶಿಲ್ಪ, ನಿನಗೆ ಒಂದರಿಂದ ಒಂದು ಒಂದರಿಂದ ಒಂದು ಕಷ್ಟ ಸುತ್ಕೊಂತಲೇ ಇದಾವಲ್ಲೇ. ಅಲ್ಲ, ನಾನು ಅವಳು ಬರಲ್ಲ ಬಿಡು, ಅವಳು ಗಯ್ಯಾಳಿ, ಅವಳು ಜಗಳ ಮಾಡ್ಕೊಂಡು ಹೋಗ್ಯವಳೆ ಅಂತ ಹೇಳಿ ತಿಳ್ಕೊಂಡಿದ್ದೆ. ಆದ್ರೆ ಮತ್ತೆ ಬಂದ್ಬಿಟ್ಲ ಅವಳು ಸೇಳಿ. ಅಯ್ಯೋ ದೇವ್ರೇ, ಎಂತ ಸ್ಥಿತಿ ಬಂತೆ. ಅವಳು ಒಳ್ಳೆಯವಳಲ್ಲ ಕಣೆ, ಹುಟ್ಟು ಕಳ್ಳಿ ಅವಳು. ಅವ್ರ ಅಣ್ಣ ಬೇರೆ ಬಂದವನ ಜೊತೆಗೆ. ಇನ್ ಮುಗೀತು ಬಿಡು, ಆ ಮನೆಯಾಗಂತೂ ನಿನಗಂತೂ ಉಳಿಗಾಲ ಇಲ್ಲ.
ಅದಕ್ಕೆ ಅತ್ತೆ, ನಾನು ಆ ಮನೆ ಬಿಟ್ರೆ ಇನ್ನೆಲ್ಲಿಗೆ ಹೋಗೋಣ ಹೇಳು? ನನಗೆ ಇನ್ನೆಲ್ಲಿ ಯಾರು ಜಾಗ ಕೊಡ್ತಾರೆ? ಯಾರ ಮನೆಗೆ ಹೋಗೋಣ? ತವ್ರ ಮನೆಗೆ ಹೋಗಕ್ಕಾಗಲ್ಲ. ನಿಮ್ಮ ಮನೆಗೆ ಬಂದ್ರೆ ನಿಮ್ಮ ಮಾವ ಅನು ರಾಧ ಅಂತ ಸೇರ್ಸಲ್ಲ ಮನೆ ಒಳಕ್ಕೆ, ಬಾ ಹೊಸ್ಲನು ತುಳ್ಸಲ್ಲ. ಅಂತದ್ರಲ್ಲಿ ನಾನು ಆ ಮನೆಗೆ ಇರ್ಬೇಕು ತಾನೆ? ಅದಕ್ಕೇನೆ ಮಾವನ್ನ ಕರ್ಕೊಂಡೋಗಿ ಅವ್ರ ಹತ್ರ ಸ್ವಲ್ಪ ಮಾತಾಡ್ಕೊಂಡು ಮನೆಗಿರಕ್ ಅವಕಾಶ ಮಾಡ್ಕೊಡಕ್ಕೆ ಹೇಳತ್ತೆ ನೀನೇನೆ. ಹೌದಾ? ಸರಿ ಆಯ್ತಮ್ಮ, ನೀನ್ ಕಣ್ಣೀರ್ ಹಾಕ್ಬೇಡ, ಸುಮ್ನಿರು. ನಾನು ಹೇಳ್ತೀನಿ ಕೃಷ್ಣನ್ಗೆ, ಬಂದು ಅವ್ರನ್ನೊಂದ್ ಸ್ವಲ್ಪ ಎದುರಿಸಿ ಮನೆಗೆ ಬಿಟ್ಕೊಂಬಂಗ್ ಮಾಡ್ತಾನೆ. ಹಾ ಕೃಷ್ಣ, ಹೋಗೋ, ಶಿಲ್ಪಮ್ಮನ ಹೊರಕ್ ಹಾಕ್ಯವಳಂತೆ ಅವಳು ಸೇಳಿ. ಹಾ, ಅವ್ರ ಅಣ್ಣ ಬೇರೆ ಬಂದೇವನಂತೆ. ಅವನು ಈರ್ ನನ್ ಮಗ ಬರೀ ಕುಡ್ದು ಉಲ್ಡಾಡೋದಷ್ಟೇನೆ, ಅವನ ಕೈಲಿ ಏನು ಆಗಲ್ಲ, ಯಾರನ್ನು ಎದುರ್ಸಕ್ಕೂ ಆಗಲ್ಲ. ಹಾ, ಹೋಗಿ ನೀನೇನೆ ಅವ್ರಿಗೊಂದಿಟ್ಟು ಬೈದ್ ಬುದ್ಧಿ ಹೇಳಿ ಶಿಲ್ಪಮ್ಮನ ಮನೆಗೆ ಸೇರ್ಸ್ಬಿಟ್ಟು ಬರೋಗಪ್ಪ ಹೋಗಿ. ಹಾ, ನಿನ್ಗೂ ಒಳ್ಳೇದ್ ಮಾಡ್ತಾನೆ, ಹೋಗೋ. ಹಾ, ಕಷ್ಟ ಇದ್ದಾಳೆ, ಹಳೆದೆಲ್ಲ ನಾ ಮರ್ತ್ಬಿಟ್ಟು ಕರ್ಕೊಂಡೋಗಿ ಅವ್ರನ್ನ ಸ್ವಲ್ಪ ಎದುರಿಸಿ ಮನೆಗೆ ಬಿಟ್ಟು ಬರೋಗು. ಎಲ್ಲಿಗೆ ಹೋಗ್ತಾಳ ಅವಳು, ಒಂಟಿ ಹೆಣ್ಣು? ಹಾ.
ಸುಮ್ನಿರಮ್ಮ, ಅವಳ ಪಾಡ ಅವಳಿಗೆ ಆಗ್ಲಿ. ನೀನು ತಮ್ಮನ ಮಗಳು ಅಂತ ಹೇಳಿ ಅವಳ ಪರವಾಗಿ ಮಾತಾಡಕ್ ಬರಬೇಡ. ಹಾ, ಅವಳು ನಮ್ಮ ಮನೆಗೆ ಎಷ್ಟು ದ್ರೋಹ ಮಾಡ್ಯಾವಳೆ, ನನಗೂ ರಾಧನ್ಗೂನು ಜಗಳ ತಂದಿಕ್ಕವಳೆ. ಇಂತಾಳ್ಗೆ ನಾನು ಹೋಗಿ ಸಹಾಯ ಮಾಡ್ಬೇಕಾ? ಅದೆಲ್ಲ ಆಗಲ್ಲ. ಸುಮ್ನಿರು, ನೀನ್ ತಲೆ ಕೆಡಿಸ್ಕೋಬೇಡ. ಸುಮ್ಮನೆ ನಡಿ ಒಳಕ್ಕೆ, ಅವಳು ಹೆಂಗಾದ್ರೂ ಮಾಡಿ ಮಾಡ್ಕೊಂಡು ಹೋಗ್ಲೇಳು. ಹಾ, ನಾನಂತೂ ಹೋಗಲ್ಲ, ಯಾರಿಗೂ ಏನು ಹೇಳಲ್ಲ.
<laughs> ಮಾವ, ಮಾವ, ನನಗೆ ಕ್ಷಮಿಸ್ಬಿಡು ಮಾವ. ಏನೋ ಬುದ್ಧಿ ಇಲ್ದೇನೆ ನಿನ್ ಮ್ಯಾಲೆ ಇಲ್ದೇ ಇರೋ ಆರೋಪನೆಲ್ಲ ಮಾಡ್ದೆ, ಅದನ್ನೇ ಮನಸ್ಸಾಗಿಕೊಂಡು ನನ್ನ ಇವಾಗ ಎಲ್ಲಾದ್ರೂ ಹಾಳಾಗ್ ಹೋಗು ಅಂತ ಹೇಳ್ತೀಯ ಮಾವ. ಅಯ್ಯೋ <laughs> ಮಾವ, ನನಗೆ ಕ್ಷಮಿಸ್ಬಿಡು ಮಾವ. ನಿನಗೆ ಕಾಲಿಗೆ ಬಿದ್ದು ಕೇಳ್ಕೊಂತೀನಿ, ಹೆಂಗಾದ್ರೂ ಮಾಡಿ ಆ ಸೇಳಿನೂ ಅವ್ರ ಅಣ್ಣ ಇನ್ನೂ ಎದ್ರಿಸಿ ಆ ಮನೆಗೆ ನನಗೊಂದು ಇರಕ್ಕೆ ಒಂದು ಅವಕಾಶ ಮಾಡ್ಕೊಡು ಬಾ ಮಾಮ. ಅಲ್ಲ, ಈ ಊರಿಗೆ ದೊಡ್ಡ ಪಟೇಲ ನೀನು, ನನ್ಗೆ ಅನ್ಯಾಯ ಆದ್ರೆ ನೀನ್ ನೋಡ್ಕೊಂಡು ಸುಮ್ನಿರಕ್ಕೆ ಹೆಂಗಾದ್ರೂ ಮನ್ಸು ಬರುತ್ತೆ ಮಾವ. ಮಾವ, ನನ್ ತಪ್ಪಾಯ್ತು, ನಿನ್ ಕಾಲಿಗೆ ಬಿದ್ದು ಕೇಳ್ಕೊಂತ ಇದೀನಿ, ನನಗೆ ಸಹಾಯ ಮಾಡು. ಈ ಊರಾಗೆ ನೀನ್ ಬಿಟ್ರೆ ಇನ್ಯಾರು ನನಗೆ ಸಹಾಯ ಮಾಡೋರಿಲ್ಲ. ನೀನ್ ಹೇಳಿದ್ರೆ ಅವರು ನನ್ನ ಮನೆಗೆ ಸೇರಿಸ್ತಾರೆ ಮಾವ. ದಯವಿಟ್ಟು ನನ್ನ ಕಷ್ಟನ ಅರ್ಥ ಮಾಡ್ಕೊ ಮಾವ. ರೀ, ಹೋಗ್ಲಿ, ಹೋಗಿ ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳಿ ಮನೆಗೆ ಸೇರಿಸ್ ಬರ್ರಿ. ಪಾಪ ಅಷ್ಟೊಂದು ಕಣ್ಣೀರ್ ಹಾಕೊಂಡು ಬೇಡ್ಕೊಂತ ಇದ್ದಾಳೆ, ಪರವಾಗಿಲ್ಲ ಹೋಗ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹೌದು ಪಟೇಲಪ್ಪರೇ, ಈಗ ಇವಳು ಬೇರೆ ಬಸ್ರಿ ಬೇರೆ, ಒಂಟಿ ಹೆಣ್ಣು, ಎಲ್ಲಿಗೆ ಹೋಗ್ತಾಳೆ ಹೇಳ್ರಿ? ಹಾ, ಅದಕ್ಕೆ ಹೆಂಗಾದ್ರೂ ಮಾಡಿ ಆ ಮನೆಗೆ ಸೇರ್ಸ್ ಬರ್ರಿ, ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ತಾಳೆ. ಹಾ ಕೃಷ್ಣ, ಇನ್ನು ಏನು ಯೋಚನೆ ಮಾಡ್ತಾ ಇದೀಯ? ಹೋಗು, ಅವಳನ್ನ ಕರ್ಕೊಂಡು ಹೋಗು. ಆ ಸೇಳಿಗೂ ಅವ್ರ ಅಣ್ಣಗೂ ಬೈದ್ ಬುದ್ಧಿ ಹೇಳಿ ಇವಳನ್ನ ಮನೆಗೆ ಸೇರ್ಸ್ ಬರೋಗ್ ಹೋಗಿ. ಹಾ, ಏನ್ ಮಾಡಕ್ಕಾಗುತ್ತೆ, ಇವಳನ್ನ ಮದ್ವೆ ಆಗಿದ್ದಾನೆ, ಇವಳಿಗೂ ಆ ಮನೆಗೆ ಇರಕ್ ಹಕ್ಕೈತಿ ಅಂತ ಹೇಳಿ ಬೈದು ಬುದ್ಧಿ ಹೇಳಿ ಹೋಗು, ಮನೆಗೆ ಸೇರ್ಸ್ ಬರೋಗಪ್ಪ. ನಿನ್ಗೂ ಆ ದೇವ್ರು ಒಳ್ಳೇದ್ ಮಾಡ್ತಾನೆ, ನಿನ್ ಮಗುನುಗೂನು ಒಳ್ಳೇದ್ ಮಾಡ್ತಾನೆ. ಹಾ, ಹೋಗಪ್ಪ.
ಆಯ್ತಮ್ಮ, ಕರ್ಕೊಂಡು ಹೋಗ್ತೀನಿ. ಶಿಲ್ಪ, ಎದ್ದಳು ಎದ್ದಳು ಮ್ಯಾಕೆ. ಹಾ, ನೀನ್ ಮಾಡಿರೋ ಕರ್ಮ ನೀನು ಈಗ ಅನುಭವಿಸ್ತಾ ಇದೀಯ ಅಷ್ಟೇನೆ. ಹಾ, ಅದಕ್ಕೆ ಮತ್ತೀಗ ಹೇಳೋದು, ಇರೋ ತಕನ ಒಳ್ಳೆಯವರಾಗಿ ಒಳ್ಳೆ ತಂದಾಗ ಜೀವನ ಮಾಡಬೇಕು ಅಂತ ಹೇಳೋದು. ಎದ್ದಳು ಮ್ಯಾಕೆ, ನಡಿ ಹೋಗೋಣ, ಹೇಳ್ ಬರ್ತೀನಿ ನಾನೆಲ್ಲ.
ಸರಿ ಮಾವ, ಬಾ ಹೋಗೋಣ.
ಸರಿ ನಡಿ, ಬರ್ತೀನಿ ನಾನು. ಅದೇನು ನೋಡ್ಕೊಂಡು ಬರ್ತೀನಿ. ಹಾ.
ಸರಿ ಆಯ್ತು ರೀ, ಅವ್ರಿಬ್ರಿಗೂ ಸರಿಯಾಗಿ ಬುದ್ಧಿ ಹೇಳಿ, ಆ ಈರನ್ಗೂ ಸರಿಯಾಗಿ ಬುದ್ಧಿ ಹೇಳಿ ಇವಳನ್ನ ಮನೆಗೆ ಸೇರಿಸ್ಬಿಟ್ಟು ಬರ್ರಿ. ಹಾ, ತಿರ್ಗಿ ಆಮೇಲೆ ಏನಾನ ತೊಂದರೆ ಗಿಂದ್ರೆ ಕೊಟ್ಟಾರಿ ಇವಳಿಗೆ. ಹಾ, ಸರಿಯಾಗಿ ಹೇಳ್ ಬರ್ರಿ. ಹಾ.
ಸರಿ ರಾಧಾ, ಆಯ್ತು, ಹಂಗೆ ಹೇಳ್ ಬರ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.